A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ರಾಷ್ಟ್ರೀಯ ಸೇವಾ ಯೋಜನೆ ನಿಮಿತ್ತ ಕಾಲೇಜು ಶಿಕ್ಷಣ ಇಲಾಖೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾಶ್ಚಾಪುರ ಮಾಮನೂರು ಗ್ರಾಮದಲ್ಲಿ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಶ್ರಯದಲ್ಲಿ ಉದ್ಘಾಟನೆಗೊಂಡಿತು. ಮುಖ್ಯ ಅತಿಥಿಗಳಾಗಿ ಜಗನ್ನಾಥ ಕರೆನ್ನವರು ಆಗಮಿಸಿ ಮಾತನಾಡಿದರು. ಇನ್ನು ಎನ್ಎಸ್ಎಸ್ ಶಿಬಿರಾಧಿಕಾರಿಗಳಾದ ಪ್ರೊಫೆಸರ್ ವೈಜಿ ಮುಗಳಿಹಾಳ್ ಅವರು ಕೂಡ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಮಾಮನೂರು ಗ್ರಾಮವನ್ನು ದತ್ತು ಪಡೆದು ಒಂದು ವಾರಗಳ ಕಾಲ ಸ್ವಚ್ಛತೆ, ಕಾನೂನು ಅರಿವು ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಪ್ರಾಸ್ತಾವಿಕವಾಗಿ ಪ್ರೊಫೆಸರ್ ಆನಂದ್ ರವರು ಕೂಡ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಮಂಜುನಾಥ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಸದಸ್ಯರು, ಶಿವಲಿಂಗಪ್ಪ ಹೆಬ್ಬಾಳ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮಾನೂರು, ಲಗಮವ್ವ ಸವಿನಾಯಕ್ ಹಾಗೂ ಸತೀಶ್ ಕಮ್ತಗಿ, ಗ್ರಾಮ ಪಂಚಾಯತ್ ಸದಸ್ಯರು, ಕೆಂಪಣ್ಣ ಪೂಜಾರಿ, ಶಿವಕುಮಾರ ಗುಡಗನಟ್ಟಿ, ಸತ್ಯಪ್ಪ ಲಟ್ಟಿ, ಯಲ್ಲಪ್ಪ ನಾಯಕ್, ಗುರುಸಿದ್ದಪ್ಪ ಲಟ್ಟಿ, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯಕಿ ಶ್ರೀಮತಿ ವಿಎಲ್ ಜೋಶಿ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಇಲಾಖೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾಚಾಪುರ ಆದಂಥ ನಮ್ಮ ಕಾಲೇಜಿನ ವತಿಯಿಂದ ದತ್ತು ಗ್ರಾಮವನ್ನು ತೆಗೆದುಕೊಂಡಂಥ ಮಾವನೂರಲ್ಲಿ ಸುಮಾರು 7 ದಿನಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿದಿನ ಒಂದು ಕಾರ್ಯಕ್ರಮದಂತೆ ನಮ್ಮ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸ್ವಚ್ಛ ಭಾರತ ಅಭಿಯಾನ, ಕಾನೂನು ಅರಿವು ಕಾರ್ಯಕ್ರಮ, ಭ್ರೂಣ ಹತ್ಯೆ ತಡೆಗಟ್ಟೋದು, ಭ್ರಷ್ಟಾಚಾರ ಇರ್ಬೋದು, ಆನಂತರ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ನಾವು ಇವತ್ತು ಬದುಕು ಬರ್ತದಿಲ್ಲ, ಆ ದಿಸೆಯೊಳಗೆ ಇವತ್ತು ಗಿಡಿಗೆ ಸಸಿ ನೆಡುವ
ಬಿತ್ತರಿಸೋ ಅವಶ್ಯಕತೆ ಇಲ್ಲ. ಯಾಕಂದ್ರ ಇಲ್ಲಿ ಎಲ್ಲರೂ ಬಹಳಷ್ಟು ಜನ ನನ್ನ ಶಿಷ್ಯರದಾರ, ವೇದಿಕೆ ಮೇಲೂ ಇದಾರೆ, ಇಲ್ಲಿದ್ದಾರೆ. ಆದಾಗ್ಯೂ ಕೂಡ ಯಾಕೆ ಸರ್ ನನ್ನನ್ನು ಗುರುತಿಸ್ತಾ ಇದಾರೋ ಗೊತ್ತಿಲ್ಲ. ಸರ್, ನನಗೆ ವೇದಿಕೆ ಮೇಲೆ ಇದ್ದಂಥವ್ರು ಸಾಮಾನ್ಯರಲ್ಲ. ಬಹಳ ಜನ ಟೈಮ್ ಬಹಳ ಏನೇನೋ ಒತ್ತಡದೊಳಗೆ ಬಂದು ಕುಂತಿರ್ತಾರೆ. ನೀವೆಲ್ಲರೂ ಕೂಡ ನನಗೊಂದು ಟೈಮ್ ಫಿಕ್ಸ್ ಮಾಡ್ರಿ ಸರ್, ಇಷ್ಟು ಮಾತಾಡಬೇಕು ಅಂತ ಹೇಳಿದ್ರೆ ಅಷ್ಟ ಮಾತಾಡ್ಬಿಡ್ತೀನಿ. ಯಾಕಂದ್ರೆ ಸಮಯವನ್ನು ನಾವು ಗೌರವಿಸಬೇಕು. ನಾವು ಸಮಯವನ್ನ ಗೌರವಿಸಿದ್ರ ಖಂಡಿತ ನಮ್ಮನ್ನ ಗೌರವಿಸುವ ಸಮಯ ನಮ್ಗೆ ಬರ್ತೈತಿ. Time is very very important. ಅದಕ್ಕೆ ನೀವು ಎಷ್ಟು ವೇದಿಕೆ ಮೇಲೆ ಕುಂತವ್ರು ಎಷ್ಟು ಟೈಮ್ ತಗೊಂತಿ ಅಂತ ಹೇಳ್ತೀರಿ ಸರ್, ದಯಮಾಡಿ ಅಷ್ಟು ನನಗೆ ಟೈಮ್ ಕೊಡ್ರಿ. ನಾನು ಮುಖ್ಯವಾಗಿ ಮಾತಾಡಬೇಕಾಗಿದ್ದು ಮಕ್ಕಳನ್ನ ಉದ್ದೇಶಿಸಿ, ಆದ್ರೆ ಪಾಲಕರ ಜನ ಇದೀರಿ, ನನಗೆ ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ಹೇಳೋದು ನಿಮಗಿಂತ ಪಾಲಕರಿಗೆ ಭಾಳ ಆಗೈತಿ ಇವತ್ತು, ಭಾಳ ಮುಖ್ಯನೂ ಕೂಡ ಐತಿ ಅದು. ಅದಕ್ಕೆ ಮೊದಲನೇದಾಗಿ ಜನ್ಮದಾತೆಯಾದಂಥ ತಂದೆ ತಾಯಿಗಳನ್ನ ಮನದಲ್ಲಿ ಸ್ಮರಿಸ್ತಾ, ಏಳಿಗೆಗೆ ಕಾರಣರಾದಂತಹ ಗುರುಗಳನ್ನ ಮನದಲ್ಲಿ ಸ್ಮರಿಸ್ತಾ, ಶಿಬಿರ ನಿಮ್ಮೂರಲ್ಲಿ ಅದು ಮಾವನೂರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.